ಸರ್ ಅಲ್ಟಿಮೇಟ್ ಸರ್ ಸೂಪರ್ ಸರ್ ಆಲ್ ದಿ ಬೆಸ್ಟ್ ಸರ್ ಸರ್ ಸಕ್ಕದ ಸೂಪರ್ ಆಗಿದೆ ಸರ್ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಆಗಿದೆ ತುಂಬಾ ಚೆನ್ನಾಗಿದೆ ಮೇಕಿಂಗ್ ಸ್ಕ್ರೀನ್ ಪ್ಲೇ ಪ್ಲಸ್ ಸೂಪರ್ ಆಗಿದೆ ಕಾಂತರ ಒನ್ನಲ ಇದು ಅದು ನೆಕ್ಸ್ಟ್ ತಗೊಂಡ್ ಹೋಗುತ್ತೆ ಸೂಪರ್ ಆಗಿದೆ ಕಾಂತರ ಅಲ್ಲಿ ಫಸ್ಟ್ ಲಾಸ್ಟ್ 20 ಮಿನಿಟ್ಸ್ ಗೂಸ್ ಬಂಪ್ಸ್ ಇತ್ತು ಇದರಲ್ಲಿ ಫುಲ್ ಸೆಕೆಂಡ್ ಆಫ್ ಗೂಸ್ ಬಂಪ್ಸ್ ಇದು ಸೂಪರ್ ಸರ್ ರಿಸರ್ಚ್ ಶೆಟ್ಟಿ ಹ್ಯಾಟ್ಸ್ ಆಫ್ ಸೂಪರ್ ಸೂಪರ್ ಆಗಿದೆ ತುಂಬಾ ಚೆನ್ನಾಗಿದೆ ಗೂಸ್ ಬಂಪ್ಸ್ ಗೂಸ್ ಬಂಪ್ಸ್ ಸೂಪರ್ ಸೂಪರ್ ಆಗಿದೆ Super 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 absolutely fine. Best, Super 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 nice! Super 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 सर मैं कोड़ा कास के सेकेंड आखर साथ। तब ये कैलारों। कन्नड़ी कैलार कोड़ा में कौन आएगा इधर सर? सुपर मूवी। सुपर मूवी। सुपर सुपर। सबसे टिक सुपर एक्टिंग सुपर सुपर आगे दें। अच्छा ना। सुपर सुपर सुपर। तुम्हारा अच्छा ना।

ಸೂಪರ್ ಮೂವಿ ಸೂಪರ್ ಸೂಪರ್ ಆಕ್ಟಿಂಗ್ ಮಾತ್ರ ಬೆಂಕಿ ಸಕ್ಕತ್ತಾಗಿ ಸೂಪರ್ ಮೂವಿ ವಿಶ್ವ ಇಷ್ಟು ಮೂವಿ ಮಾತ್ರ ಬಂದ್ ಥಿಯೇಟರ್ ಗೆ ನೋಡಿ ನಾವಂತೂ ಇದು ಫಸ್ಟ್ ಒಂದ್ ದಿವ್ಸಕ್ ಮುಂಚೆ ನೋಡ್ರಿ ನಮ್ ಪುಣ್ಯ ಅಂತ ಅನ್ಕೊಳ್ಳಿ ಈ ತರ ಮೂವಿ ಲೈಫ್ ಅಲ್ಲಿ ಯಾವ್ದು ಬರಲ್ಲ ಅಂತ ಅನ್ಕೋದು ನೆಕ್ಸ್ಟ್ ಪಾರ್ಟಿ ಪಾರ್ಟ್ ತ್ರೀ ಇದೆ ಮೂವಿ ಎಷ್ಟಲ್ಲ ನೋಡ್ರಿ ಬೇಜಾರ ಸ್ಟಾರ್ಟಿಂಗ್ ಏನೋ ಸ್ವಲ್ಪ ಬೋರ್ ಅನ್ಸುತ್ತೆ ಬಟ್ ಮೂವಿ ಲೆಂತ್ ಇರೋದ್ರಿಂದ ಸ್ವಲ್ಪ ಹಂಗ ಅನ್ಸುತ್ತೆ ಆದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಅಂತೂ ಮೂವಿ ಬೆಂಕಿಗರು ಈತರ ಟ್ವಿಸ್ಟ್ ಮೂವಿ ಯಾವ್ದು ನೋಡಿಲ್ಲ ಸೂಪರ್ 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 सुपर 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 ಸೂಪರ್ ಚೆನ್ನಾಗಿದೆ ಅಬ್ಸಲ್ಯೂಟ್ಲಿ ಮೈಂಡ್ ಬೆಸ್ಟ್ ಪರವಾಗಿಲ್ಲ ಸೂಪರ್ ಆಗಿದೆ ಚೆನ್ನಾಗಿದೆ ಚೆನ್ನಾಗಿದೆ ಬ್ರೋ ಸೂಪರ್ ಸೂಪರ್ Nice, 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 nice,